ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ಜಿಲ್ಲೆ ರೋಣ ತಾಲೂಕಿನ ಮಲ್ಲಾಪುರ ಗ್ರಾಮಕ್ಕೆ ಬಂದಿದ್ವಿ. ಮಲ್ಲಾಪುರ ಗ್ರಾಮದಲ್ಲಿ ಇಬ್ಬರು ಕೂಡ ಕೆರೆ ನೀರು ಕುಡಿತಾರೆ. ಎಷ್ಟಪ್ಪ ಅಂದರೆ ಒಂದು 100ಕ್ಕೆ ಒಂದು 80% ಜನ ಇಲ್ಲಿಯೂ ಕೂಡ ಕೆರೆ ನೀರು ಕುಡಿತಾರೆ. ಬನ್ನಿ, ಈ ಕೆರೆ ಅವ್ರು ಯಾವ ಥರ ಇಟ್ಕೊಂಡಾರೆ ಅನ್ನೋದ್ರ ಬಗ್ಗೆ ನೋಡೋಣ ವೀಕ್ಷಕರೇ. ಅಣ್ಣಾರ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ ಅನ್ನಾರ.
ತಮ್ಮೂರು ರೀ?
ಮಲ್ಲಾಪುರ ರೀ.
ಹಾಂ, ಓಕೆ ರೀ.
ಹಾಂ.
ಈಗ ಊರನ್ ಮಂದಿ ಕೆರೆ ನೀರ ಕುಡಿತಾರೆ?
ಹಾಂ, ಕೆರೆ ನೀರು ಕುಡಿತಾರೆ ರೀ.
ಅಷ್ಟು ಒಂದು 80% ಜನ ಕೆರೆ ನೀರು ಕುಡಿತಾರೆ.
ಹಾಂ, ಒಂದು 75-80% ಕೆರೆ ನೀರು ಕುಡಿತಾರೆ ರೀ.
ಹಾಂ ಹಾಂ ಓಕೆ.
ಎಲ್ಲರೂ ಹೊಲಕ್ಕೆ ಹೋಗುವಾರು, ಎಲ್ಲರೂ ಇಲ್ಲಿ ಪರಸ್ಥಳಕ್ಕೆ ಊರ್ಲಿಂದ ಬಂದಾರು, ಯಮ್ನೂರ್ಗೆ ಹೋಗುವಾರು.
ಹ್ಞೂ ಹ್ಞೂ
ಇಲ್ಲೇ ಗಾಡಿ ತರಿಬಿ ಊಟ ಗೀಟ ಮಾಡಿ ನೀರು ಕುಡಿದು.
ಹಾಂ ಹ್ಞೂ ರೀ. ಓಕೆ, ಇಲ್ಲೇ ಹೈವೇ ರೋಡ್ ಇದೆ.
ಹಾಂ, ಯಾವ್ಯಾವ ರೋಡ್ಗೆ ಐತಲ್ಲ ರೀ, ಎಲ್ಲ ಒಳ್ಳೇದೈತೆ ರೀ.
ಹಾಂ ಹ್ಞೂ ರೀ. ಹೌದಲ್ಲ ರೀ.
ಹ್ಞೂ ರೀ.
ಓಕೆ, ಇದು ಕೆರೆ ನಿರ್ಮಾಣ ಆಗಿ ಎಷ್ಟು ವರ್ಷ ಆಯ್ತು ರೀ?
ಇದು ಕೆರೆ ನಿರ್ಮಾಣ ಆಗಿ ಸಾಧಾರಣ ಒಂದು 15-20 ವರ್ಷ ಆತು, 15 ವರ್ಷ ಆತು ರೀ.
ಅದು ಮೊದಲು ಎಲ್ಲಿತ್ತು ರೀ ಕೆರೆ ಇದು?
ಮೊದಲು ಅಲ್ಲಿ ಮೇಲೆ ಒಂದು ಐತ್ರಿ, ಊರ ಮ್ಯಾಗ ಒಂದು ಕೆರೆ ಐತಿ.
ಹಾಂ ಹ್ಞೂ ರೀ.
ಇದು ಊರ ತಳಗ, ಇದಕ್ಕೆ ಕಿನಾಲ್ ನೀರು ಅನುಕೂಲ ಆಗತ್ತಂತ ಇದನ್ನ ಕೆರೆ ಮಾಡಿಸಿದ್ರಿ.
ಹಾಂ, ಓ, ಮೊದಲು ಅದು ಕೆರೆ ಬಿಟ್ಬಿಟ್ರೇನು ರೀ ಕುಡಿತಾರ?
ಆ ಕೆರೆನೂ ಐತ್ರಿ, ಬಳಕೆ ಐತಿ ಅದು.
ಹಾಂ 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 ಅದು ನೀರು ಕುಡಿತಾರೆ ಇನ್ನೂ?
ಅದನ್ನು ಕುಡಿತಾರೆ ರೀ.
ಓಕೆ,
ಹಾಂ, ಇತ್ಲಾಗ ಬಂದ್ರೆ ಇದನ್ನು ಕುಡಿತಾರೆ, ಅತ್ಲಾಗ ಹೋದ್ರೆ ಅದನ್ನು ಕುಡಿತಾರೆ.
ಅದನ್ನು ಕುಡಿತಾರಲ್ಲ ರೀ.
ಹ್ಞೂ ರೀ.
ಒಟ್ಟು ಊರಾಗ ಎರಡು ಕೆರೆ ಅದು ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ರಿ.
ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ.
ಹಾಂ, ಸರಿ ಸರಿ, ಆಯ್ತು ರೀ. ಇಲ್ಲೇ ಮತ್ತೆ ಚಪ್ಪಲಿ ಯಾವುದೇ ಕಾರಣಕ್ಕೆ ಹಾಕೊಂಡು ಹೋಗೋದು ಎಲ್ಲ ಇಲ್ಲೇ ಬಿಟ್ಟಿರ್ತಾರೆ ಚಪ್ಪಲಿ.
ಏನಿಲ್ಲ, ಇಲ್ಲ ಇಲ್ಲ, ಎಲ್ಲದು ತಳಗ ಇಡ್ತಾರೆ, ಚಪ್ಪಲ್ ಗಿಪ್ಪಲ್ ತಳಗ ಬಿಟ್ಟು ಒಳಗೆ ಹೋಗ್ತಾರೆ.
ಹೌದಲ್ರಿ?
ಹಾಂ, ಯಾರು ಹಂಗೆ ಗಲೀಜು ಗಿಲೀಜು ಏನು ಮಾಡೋದಿಲ್ಲ.
ಹಾಂ ಹಾಂ, ಮಾಡೋದಲ್ಲ, ದನ ಕರ ಮೈ ತೊಳೆದು ಆ ಥರ ಏನು ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಏನೇನು ಇಲ್ಲ ಇಲ್ಲ, ದನ ಕರ್ಮ ಏನು ಮೈ ತೊಳೆದಿಲ್ಲ ರೀ.
ಹೌದಲ್ರಿ?
ಹಾಂ, ಇವಾಗ ಕಂಟಿ ಬೆಳ್ದಾವ ಈಗ ಈಗ ಏನು ಕೀಳಿಸ್ತಾರೆ.
ಹಾಂ, ಈಗ ಫಿಲ್ಟರ್ ನೀರು ಕುಡಿಯೋದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಐತ್ರಿ ನಿಮಗೆ?
ಫಿಲ್ಟರ್ ನೀರಿಗೆ ಬಾಯಾಗ ಗುಳ್ಳೆ ಹೇಳ್ತಾವೆ ರೀ.
ಹಾಂ ಹ್ಞೂ ರೀ.
ಕೆಲವು ಮಂದಿಗೆ ಆಗಿ ಬರುದಿಲ್ಲ, ಕೆಲವು ಮಂದಿಗೆ ಇದ ನೀರು ಬಳಸ್ತಾರೆ.
ಹಾಂ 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 ಹ್ಞೂ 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 ಇದ ನೀರ ಬಳಸ್ತಾರೆ.
ಹೌದು, ನಮ್ಗೆ ಇದನ್ನ ಬಳಸ್ತೀವಿ ನಾವು, ಕೆರೆ ನೀರು ಬಳಸ್ತೀವಿ.
ನಿಮ್ಗೆ ಇದ ಚಲೋ ಅನ್ಸೈತೆ ರೀ? ಹಾಂ ಹಾಂ
ಫಿಲ್ಟರ್ ನೀರು ಬಾಯಾಗ ಗುಳ್ಳೆ ಹೇಳ್ತಾವೆ ರೀ.
ಹಾಂ, ಹೌದಲ್ರಿ.
ಹ್ಞೂ,
ಸರಿ ಸರಿ, ಆಯ್ತು ರೀ ಏನಾರ. ಮತ್ತು ಈ ಕೆರೆ ಬಗ್ಗೆ ಮತ್ತು ಕೆಲವೊಂದಿಷ್ಟು ಊರಾಗ ಕೆರೆ ಹಾಳಾಗಿರ್ತವೆ ಬೇರೆ ಊರಾಗ ರೀ.
ಹೌದು ರೀ.
ಹಾಂ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಕೆರೆ ಹಾಳು ಮಾಡಬಾರ್ದು, ನೀರು ಅದನ್ನ ಶುದ್ಧವಾಗಿ ಮಾಡ್ಕೊಂಡು ಕುಡಿಬೇಕಂತ ಹೇಳ್ತೀನಿ.
ಹೌದಲ್ರಿ.
ಹ್ಞೂ.
ಈ ಕೆರೆ ಇರೋದ್ರಿಂದ ಫಿಲ್ಟರ್ ನೀರು ಕುಡಿಯೋ ತಪ್ಪುತ್ತೆ, ಮತ್ತು ಫಿಲ್ಟರ್ ನೀರಿಗೆ ಕರೆಂಟ್ ಬೇಕು ರೀ ಅನಾದಿ.
ಹಾಂ, ಹ್ಞೂ ರೀ.
ಹೌದಲ್ರಿ? ಅಲಾದಿ ಕರೆಂಟ್ ಬೇಕಾಗತ್ತೆ.
ಅದಕ್ಕೆ ಕರೆಂಟ್, ಅದಕ್ಕೆಲ್ಲ ಸಾಮಗ್ರಿ, ಅದಕ್ಕೆ ಕೆಮಿಕಲ್ಸ್ ಹಾಕ್ತಾರಲ್ಲ, ಮನುಷ್ಯಗೆ ಆರೋಗ್ಯಕ್ಕೆ ಒಳ್ಳೇದಾಗೋದಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಹಾಂ ಹಾಂ ಹೌದು ಹೌದು ರೀ.
ಅವರು ಒಬ್ಬೊಬ್ಬರದು ಏ ಇವನ್ನೇನು ಹೊಲ್ದಾಗಿದ್ದ ಇದು ಆದಿ ಕಾಲದಾಗಿದ್ದ ಬಂದಿದ್ದ ನೀರು ಇದು.
ಹಾಂ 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 ಹೌದು ರೀ, ಹೌದು ಹೌದು ಹೌದು. ಹಾಂ, ನಾವು ಮಾಡ್ಕೊಂಡಿದ್ದೆ.
ಹಾಂ, ಈಗಿದು ಹೊಸ್ದಾಗಿ ನಾವು ಮಾಡ್ಕೊಂಡಿದ್ದು ಅದನ್ನು. ಹಾಂ ಹಾಂ,
ಸರಿ ಸರಿ, ಆಯ್ತು ರೀ. ಏನಾರು ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
ನಮಸ್ಕಾರ.
ಮತ್ತು ಈ ಕೆರೆನ ತುಂಬ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾಯಿದ್ದಾರೆ ನಮ್ಮ ಮಲ್ಲಾಪುರದ ಗುರು ಹಿರಿಯರು, ಅವರು ಹೃತ್ಪೂರ್ವಕ ಧನ್ಯವಾದಗಳು. ನಾವು ಇದೇ ರೀತಿ ನಮ್ಮೂರಲ್ಲಿರುವ ಕೆರೆಯನ್ನು ಎಲ್ಲರೂ ಸ್ವಚ್ಛವಾಗಿ ಇಟ್ಕೊಳ್ಳೋಣ, ಕುಡಿಯೋದಕ್ಕೆ ಉಪಯೋಗಿಸೋಣ. ಯಾಕಂದರೆ ನೋಡಿ, ಕೆರೆ ಆಯಿತು, ಕಟ್ಟೆ, ಕೆರೆ ಕಟ್ಟೆ ಮತ್ತು ಬಾವಿಗಳು, ಇವೆಲ್ಲ ಅಂತರ್ಜಲ ಮೂಲಗಳು.
ಈ ಅಂತರ್ಜಲ ಮೂಲಗಳನ್ನು ನಾವು ಕಾಪಾಡ್ಕೊಂಡು ಹೋಗೋದ್ರಿಂದ ನಮ್ಮ ಭೂಮಿಯಲ್ಲಿ ಅಂತರ್ಜಲ ಜಾಸ್ತಿ ಆಗುತ್ತೆ, ಸರಿನಾ? ಅದನ್ನೆಲ್ಲ ಹಾಳು ಮಾಡ್ಕೊತ ಹೋದ್ರೆ ಹಂಗಿಲ್ಲ. ಇವು ನೋಡಿ, ಅವಾಗೆಲ್ಲ ಒಂದು ವಿಷಯ ಹೇಳ್ಬೇಕಂತಂದರೆ 300ರಿಂದ ಸಾರಿ ಒಂದು 200 150 ಫೀಟು ಬಾವಿ ತೋಡ್ಬಿಟ್ರೆ ನೀರು ಬರ್ತಾಯಿತ್ತು ಅವಾಗ. ಇವಾಗ 1000 ಫೀಟ್ ನಮ್ಮ ಕಡೆ, ನಮ್ಮ ಗದಗ ಸುತ್ತಮುತ್ತ ಎಲ್ಲ 500ರಿಂದ 600 ಫೀಟು ಬೋರ್ವೆಲ್ ಕೊರೆಸ್ತಾ ಇದ್ದಾರೆ, ಆದ್ರೆ ನೀರು ಸಿಗುವಲ್ದು. ನಮ್ಮ ಬೆಂಗಳೂರು ಭಾಗದಾಗ ಹೋದ್ರಂತೂ 1800 ಹಿಂಗೋಗಲ್ಲ, ಹಿಂಗೆಲ್ಲ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಹೇಳೋದು ವೀಕ್ಷಕರೇ, ನಾವು ಈ ಅಂತರ್ಜಲ ಮೂಲನೇ ಆ ಥರ ನಾವು ಕಾಪಾಡ್ಕೊಂಡು ಹೋಗ್ತೀವಿ ನೋಡ್ರಿ. ಹಳ್ಳ ಆಯಿತು, ಹಳ್ಳ, ಕೊಳ್ಳ, ಕೆರೆ, ಕಟ್ಟೆ, ಬಾವಿ ಇವನ್ನೆಲ್ಲ ನಾವು ಯಾವ ಥರ ಕಾಪಾಡ್ಕೊಂಡು ಹೋಗ್ತೀವಿ ನೋಡ್ರಿ, ಆಗ ಅಂತರ್ಜಲ ಜಾಸ್ತಿ ಆಗೋಕ್ಕೆ ಜಾಸ್ತಿ ಆಗೇ ಆಗುತ್ತೆ. ಸರಿನಾ ವೀಕ್ಷಕರೇ? ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲೇಬೇಕು ಅನ್ನೋದಕ್ಕೋಸ್ಕರ ನಾವು ಇವನ್ನೆಲ್ಲ ಕಾಪಾಡಬೇಕು. ಇಲ್ಲಾಂದ್ರೆ ನಾಳೆ ಯೂಟ್ಯೂಬಲ್ಲೋ ಫೋಟೋಸಲ್ಲೋ ಮ್ಯೂಸಿಯಮಲ್ಲಿ ನೋಡಬೇಕಾಗತ್ತೆ. ಸರಿನಾ ವೀಕ್ಷಕರೇ? ಆ ಥರ ಆಗಕ್ಕೆ ಬಿಡೋದು ಬೇಡ. ನಾವು ಮಳೆ ನೀರನ್ನ ಸಂರಕ್ಷಿಸೋಣ. ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.